ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದರೆ ಅಂಚನದ ಬಗ್ಗೆನೇ. ಅಂಚನ ನೋಡಿ ಕಲ್ಯಾಣಿ ಮಟ್ಕಾ ನಂಬರ್ ಆಡೋದು ಹೇಗೆ ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಮಟ್ಕಾ ಜೋಡಿ ನಂಬರಲ್ಲಿ ಕಲ್ಯಾಣಿ ಓಪನ್ ಯಾವ್ದು ಬರುತ್ತೆ ಅಂತ ನೋಡೋಣ. ಕಲ್ಯಾಣಿ ಮಟ್ಕಾ ನಂಬರು ಇವತ್ತು ಜೋಡಿ ನಂಬರಲ್ಲಿ ಓಪನ್ನು 7ನೇ ನಂಬರ್ ಬರುತ್ತೆ ನೋಡಿ. ಆಡಂಗಿದ್ರೆ ಆಡ್ರಿ. ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ. ನಾನು ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಆಗ್ತೀನಿ.